ಸಿಎಂ ಹಾಗೂ ಡಿಸಿಎಂ ಸೂಚನೆ ಹಿನ್ನೆಲೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾದ ಶಿರಹಟ್ಟಿಯ ಫಕೀರ ದಿಂಗಾಲೇಶ್ವರ ಸ್ವಾಮೀಜಿ ಅವರನ್ನು ಚುನಾವಣೆ ಕಣದಿಂದ ಹಿಂದಕ್ಕೆ ಸರಿಸಲು ಮನವೊಲಿಸುವ ಪ್ರಯತ್ನ ಫಲ ನೀಡಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಹೇಳಿದ್ದಾರೆ. ಹುಬ್ಬಳ್ಳಿ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸ್ವಾಮೀಜಿ ಅವರು ನಮ್ಮ ಮನವಿಯನ್ನು ಒಪ್ಪಿಕೊಂಡಿದ್ದಾರೆ. ಆದರೆ ಅವರನ್ನು ಬೆಂಬಲ ಕೊಡಿ ಎಂದು ಕೇಳಿಲ್ಲ. ಅವರು ಯಾರಿಗೆ ಬೆಂಬಲ ಕೊಡುತ್ತಾರೆಂಬುದು ತಿಳಿದಿಲ್ಲ. ಅವರಿಂದ ನಿರೀಕ್ಷೆ ಮಾಡಿಲ್ಲ. ಸ್ವಾಮೀಜಿ ಕಣದಿಂದ ಹಿಂದೆ ಸರಿದಿದ್ದರೆ ಲಾಭ ನಷ್ಟ ಚುನಾವಣೆ ಬಳಿಕವೇ ಗೊತ್ತಾಗುತ್ತದೆ ಎಂದರು. ಇನ್ನು congress ಸ್ವಾಮೀಜಿ ಮೇಲೆ ಅವಲಂಬನೆ ಆಗಿಲ್ಲ. ಸ್ವಾಮೀಜಿ ಅವರನ್ನು ಗೌರವಯುತವಾಗಿ ನಡೆಸಿಕೊಳ್ಳುತ್ತೇವೆ. ಆದರೆ ಅವರ ನಿರ್ಧಾರ ಏನೆಂಬುದು ನಮಗೆ ತಿಳಿಸಿಲ್ಲ ಎಂದರು.
ಏನಿಲ್ಲ, ಸನ್ಮಾನ್ಯ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ dk shivakumar ಸಾಹೇಬರು, ಮುಖ್ಯಮಂತ್ರಿಯವರು ಗುರುಜಿಯವ್ರನ್ನ ಕನ್ವಿನ್ಸ್ ಮಾಡಿ ವಿಡ್ರಾ ಮಾಡಲಿಕ್ಕೆ ವಿಡ್ರಾ ಮಾಡಲಿಕ್ಕೆ ಮಾತನಾಡಿದ್ದಾರೆ. ಇವತ್ತು ಗುರುಜಿಯವರು ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಅವರು ಕೊಡ್ತಾರೆ. ಆ ಡೈರೆಕ್ಷನ್ ಮೇಲೆ ನಾವು ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರುಗಳು ಬಂದು ಗುರುಜಿಯವರಿಗೆ ಭೇಟಿಯಾಗಿ ಅವರ ಆಶೀರ್ವಾದವನ್ನು ಪಡೆದು ಹೋಗ್ಲಿಕ್ಕೆ ಬಂದಿದ್ದೇವೆ.
ಸರ್, ಇದು ಎಷ್ಟರ ಮಟ್ಟಿಗೆ ತಮಗೆ ಲಾಭ ಆಗ್ಬೋದು congress ಪಕ್ಷಕ್ಕೆ?
ಅಲ್ಲ, ಈಗ ಲಾಭ ನುಕ್ಸಾನ ಈಗ ಚುನಾವಣೆ ಎದುರಿಸಿದ ಮೇಲೆ ನಾನು ಹೇಳಿದ್ನಲ್ಲ, ಭಾಳಷ್ಟು ಸಲ ಲಿಟ್ಮಸ್ ಟೆಸ್ಟ್ ಇದು. ಸೊ ಲಾಭ ಲೆಕ್ಕಾಚಾರ ಚುನಾವಣೆ ಆದಮೇಲೆ ಹೇಳ್ಬೋದು, ಅದಕ್ಕಿಂತ ಮುಂಚೆ ಹೇಳ್ತಕ್ಕಂಥ ತುಂಬ ಕಷ್ಟ ಇದೆ.
ಆ ಲೆಕ್ಕ ಆ ಲೆಕ್ಕಾಚಾರದಿಂದನೇ ಇದೇನಾದ್ರು ನಡೀತಾ?
ಬಟ್ ಈಗ ವಿಡ್ರಾಲ್ ಮಾಡಿರ್ತಕ್ಕಂಥ ನಿರ್ ನಿರ್ಧಾರ ಗುರುಜಿದಿದೆ. ಸೊ ನಾವು ಸಾ ಗುರುಜಿ ನಿಂತಂಥ ಸಂದರ್ಭದಲ್ಲಿ ಕೂಡ ಅವ್ರ ಆಶೀರ್ವಾದನ ಪಡೆದಿದ್ದೇವೆ. ಈಗ ಕೂಡ ಅವ್ರ ಆಶೀರ್ವಾದ ಪಡೀಲಿಕ್ಕೆ ಬಂದಿದ್ದಾರೆ, ರಾಜಕೀಯವಾಗಲ್ಲ, because is always a phenomenal figure. ಎಲ್ಲರೂ ಬರ್ತಾರೆ, ಸೊ ನಾವು ಕೂಡ ಬಂದಿದ್ದೇವೆ. ಸೊ ರಾಜಕೀಯವಾಗಿ ಆ ನಿರ್ಣಯಗಳನ್ನ ಯಾಕೆ ತೊಗೊಂಡಿದ್ರು ತಾವು ಅವ್ರನ್ನ ಕೇಳಬೇಕು.
ಅಲ್ಲ, ನಿಮ್ಗೆ ಏನ್ ಹೇಳಿದ್ರು ಅವರು?
ಸ್ವಾಮೀಜಿಯವರು ನಿಮ್ಮ ಅಭ್ಯರ್ಥಿ
ವಿಡ್ರಾಲ್ ಮಾಡ್ತೇನೆ ಅಂದ್ರೆ ಇಲ್ಲ ಸರ್.
ಯಾರು ಅದು ಮಾಡಿ ವಿಡ್ರಾ ಆಗಿದೆ,
ಸ್ವಾಮೀಜಿ ಅದನ್ನ
ಮಾಡ
ವಿಡ್ರಾ ವಿಡ್ರಾ ಆಗಿದೆ, ವಿಡ್ರಾ ಆಗಿದೆ ಆಲ್ರೆಡಿ.
ಸ್ವಾಮೀಜಿಯವರು ನಿಮ್ಮ ಅಭ್ಯರ್ಥಿ ಪರವಾಗಿ ಕ್ಯಾಂಪೇನ್ ಮಾಡ್ತಾರೆ?
ಇಲ್ಲ, ಅದು ಅವ್ರು ಹೇಳ್ತಾರೆ, ಅದ್ರ ಬಗ್ಗೆ ನಾವು ಅದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕಾಗಲ್ಲ.
ಅವ್ರು ಹೇಳ ಅವ್ರು
ಒತ್ತಡ ಅಂತಲ್ಲ, ರಿಕ್ವೆಸ್ಟ್ ಮಾಡೋದಕ್ಕೆ ಒತ್ತಡಕ್ಕೆ ವ್ಯತ್ಯಾಸ ಇದೆ ಅಲ್ಲ. ಸೊ ರಿಕ್ವೆಸ್ಟ್ ಮಾಡ್ತಕ್ಕಂಥದ್ದು ಏನಿದೆ, ಈಗ ಅವರು ರಿಕ್ವೆಸ್ಟ್ ಮಾಡಿದ ಅಲ್ಲಲ್ಲ, ಈಗ ಅವರು ರಿಕ್ವೆಸ್ಟ್ ಮಾಡಿದಾರೆ, ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಸೊ ರಿಕ್ವೆಸ್ಟ್ ಮಾಡ್ತಕ್ಕಂಥದ್ದು ಒಂದು ಪೊಲಿಟಿಕಲ್ ಪಾರ್ಟಿಯ ಎಲ್ಲ ಲೀಡರ್ಗಳದ್ದು ಒಂದು ವಿಚಾರಗಳು, ಲೆಕ್ಕಾಚಾರಗಳು ಕೂಡ ಇರ್ತವೆ, ವಿತ್ ರೆಸ್ಪೆಕ್ಟ್ ಕೂಡ ಇತ್ತು. ಹಂಗಾಗಿ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿರ್ತಕ್ಕಂಥ ನಿಜ.
ಅಲ್ಲ congress ಸರ್, congress ಒಂದು ರಾಷ್ಟ್ರೀಯ ಪಕ್ಷವಾಗಿ, ಅದು congress ಒಂದು ರಾಷ್ಟ್ರೀಯ ಪಕ್ಷವಾಗಿ ಸ್ವಾಮೀಜಿಗಳ ಮೇಲೆ ಡಿಪೆಂಡ್ ಆಯ್ತಾ ಅಂತ ಹೇಳಿ.
ಅಲ್ಲ ಸರ್, ರಿಕ್ವೆಸ್ಟ್ ಮಾಡ್ಬೇಕು ಅಂತ ಸರ್, ರಿಕ್ವೆಸ್ಟ್ ಮಾಡ್ಬೇಕು.
ಡಿಪೆಂಡ್ ಎಲ್ಲಿದೆ ಅಂದರೆ, ನಾವು ಚುನಾವಣೆಗೆ ನಿಂತ್ಕೊಂಡಿದ್ದೀವಿ, ಬಿ ಫಾರ್ಮ್ ಹಾಕಿದ್ದೀವಿ, ಟಿಕೆಟ್ ಹಾಕಿ ಕ್ಯಾಂಡಿಡೇಟ್ ಹಾಕಿ ಎಲ್ಲ ಕಡೆ ಕ್ಯಾನ್ವಾಸ್ ಮಾಡ್ತಿದ್ದೀವಿ. Where is question of depending? Politically dependence ಇಲ್ಲ, ರೆಸ್ಪೆಕ್ಟ್ಫುಲ್ ಆಗಿದೆ. ಪೊಲಿಟಿಕಲ್ ಡಿಪೆಂಡೆನ್ಸಿಗೂ ರೆಸ್ಪೆಕ್ಟಿಗೆ ಭಾಳ ವ್ಯತ್ಯಾಸ ಇದೆ.
ಸ್ವಾಮೀಜಿಯವರು ಕನ್ನಡ
With all due respect him only we come here. It's nothing to do with political inclination ಅಲ್ಲ. ಅವ್ರು ಕಣದಾಗಿದ್ದರೂ ಕೂಡ ನಮ್ಗೆ ಅಷ್ಟೇ ಗೌರವ ಇದೆ.
ಈಗ ಏನು ಮಾತುಕತೆ ಆಗಿದೆ ಸರ್ ಸ್ವಾಮೀಜಿ ಜೊತೆಗೆ ನೀವು ತಮ್ಮದು?
ಸ್ವಾಮೀಜಿಯವರು
ಇಲ್ಲ, ಬ್ಲೆಸ್ಸಿಂಗ್ ತೊಗೊಳಕ್ಕೆ ಬಂದ್ವಿ. ಅವ್ರ ವಿಚಾರಗಳು ಎದಕ್ಕೆ ಅಂತ ಹೇಳಿ ಅವ್ರು ಹೇಳ್ತಾರೆ. Why has taken a withdrawal, for what is the reason he has taken withdrawal ಅವ್ರು ಹೇಳ್ತಾರೆ.
ಅಲ್ಲ, ಏನಂತೇಳಿ ನಿಮ್ಗೆ ಆಶೀರ್ವಾದ ಮಾಡಿದ್ರಂತ
ಇಲ್ಲ, is actually
ಅರ್ಧ ಗಂಟೆ ಆಶೀರ್ವಾದ ಮಾಡಿದಾರಲ್ಲ, ಅದಕ್ಕೆ ಏನಾದ್ರು ಒಂದು ಆಶೀರ್ವಾದ ಮಾಡಿ.
ಇಲ್ಲ, ಜನರಲ್ ಡಿಸ್ ಅದೇ ಜನರಲ್ ಡಿಸ್ಕಷನ್ ಇತ್ತು. ಯಾಕಂದರೆ ಇದೊಂದು ಏನೋ ಈ ಥರ ಸಂದರ್ಭದಲ್ಲಿ ಲೈಫ್ನಲ್ಲಿ there is no definite answer to it. ಈ ಥರ ಸಿಚುವೇಶನ್ಸ್ಗಳು ಸ್ಟೆಪ್ಸ್ ತೊಗೊಂಡಿದ್ದಕ್ಕೆ ಅದು ಸಂಪೂರ್ಣವಾಗಿ ಅವ್ರ ಮನಸ್ಥಿತಿ ಅರ್ಥ ಮಾಡ್ಕೊಂಡು ನಾವು ಅವ್ರ ಪರವಾಗಿ ಉತ್ತರ ಕೊಡೋಕ್ಕೆ ಬರೋದಿಲ್ಲ. We had some interactions, ಅಲ್ಲಿ ಇಲ್ಲಿ ಹೇಳೋಕ್ಕೂ ಬರೋದಿಲ್ಲ ಅದ್ರ ಬಗ್ಗೆ.
ಯಾಕಂದ್ರೆ ನಿಲ್ಲಿಕ್ಕಿದೆ.
ಪೊಲಿಟಿಕಲ್ ಡಿಸ್ಕಷನ್ ನಡಿ
ಇಲ್ಲ, ಪೊಲಿಟಿಕಲಿ ಸೇರ್ಪಡೆ ಆಗಿರಲಿ, ಪೊಲಿಟಿಕಲಿ ಸೇರ್ತಕ್ಕಂಥದ್ದು, ನಮ್ಮ ಪಕ್ಷನ ಸೇರ್ತಕ್ಕಂಥದ್ದು, ಆ ಥರದ್ದು ಯಾವುದೂ ಡಿಸ್ಕಷನ್ ಇಲ್ಲ.
ಅಲ್ಲ, ನಿಮ್ಗೆ ಸಪೋರ್ಟ್ ಆದ್ರೂ ಮಾಡ್ಬೋದು.
ಅಲ್ಲ, ಅದನ್ನು ನೀವು ಅವ್ರನ್ನೇ ಕೇಳಬೇಕು.
ಅಲ್ಲ, ನೀವು ಮನವಿ ಮಾಡಿದ್ರ ಸಪೋರ್ಟ್ ಮಾಡಿ ಅಂತ?
ನಾವು ಬ್ಲೆಸ್ಸಿಂಗಿಗೆ ಬಂದೀವಿ, ಪೊಲಿಟಿಕಲ್ ಅಲೈನ್ಮೆಂಟಿಗೆ ಬಂದಿಲ್ಲ.
ಅಲ್ಲ, ನೀವು ಮನವಿ ಮಾಡಿದ್ರ?
ಅಲ್ಲ, ರಿಕ್ವೆ ಅಲ್ಲ, ಆ್ಯಸ್ ಅ ಒಂದು ಗ್ರೀಡಿನೆಸ್ ಇರ್ತದೆ ಆ್ಯಸ್ ಅ ಪೊಲಿಟಿಷಿಯನ್. ಬಂದ್ಬಿಟ್ಟು ಬುದ್ಧಿ ನಮ್ಮ ಕ್ಯಾಂಡಿಡೇಟಿಗೆ ಆಶೀರ್ವಾದ ಮಾಡಿ ಅಂತ ಹೇಳಿದ್ದೀವಿ. ಅಷ್ಟು ಬಿಟ್ಟರೆ ನಮ್ಮ ಪಕ್ಷಕ್ಕೆ ಅಥವಾ ನಮ್ಮ ನಮ್ಮ ಪಾರ್ಟಿಗೆ ಸೇರ್ಕೊಳ್ರಿ ಅಂತ ನಾವು ಆ ಥರ ಪ್ರಪೋಸಲ್ ನಾವು ವೈಯಕ್ತಿಕವಾಗಿ ಕೊಟ್ಟಿಲ್ಲ.